ಬೆಂಗಳೂರು ಹಾಪ್ ಕಾಮ್ಸ್ ಸಂಸ್ಥೆಯ ನೂತನ ಉಪಾಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆಗೊಂಡ ಮುತ್ತೂರು ಜೆ ನಾರಾಯಣಪ್ಪರವರು. ಇನ್ನು ಇದೇ ಸಂದರ್ಭದಲ್ಲಿ ಬೆಂಗಳೂರು ಹಾಪ್ ಕಾಮ್ಸ್ ಸಂಸ್ಥೆಯ ನೂತನ ಉಪಾಧ್ಯಕ್ಷರಾದ ಮುತ್ತೂರು ಜೆ ನಾರಾಯಣಪ್ಪರವರು ಅಭಿನಂದನೆ ಸಲ್ಲಿಸಿದ ಸಂಸ್ಥೆಯ ನಿರ್ದೇಶಕರು ಹಾಗೂ ಮುಖಂಡರುಗಳು. ಹಾಗೆಯೇ ಹಾಪ್ ಕಾಮ್ಸ್ ಸಂಸ್ಥೆಯ ನೂತನ ಉಪಾಧ್ಯಕ್ಷರಾದ ಮುತ್ತೂರು ಜೆ ನಾರಾಯಣಪ್ಪರವರು ಸಚಿವ ರಾಮಲಿಂಗಾರೆಡ್ಡಿರವರಿಗೆ ಅಭಿನಂದನೆ ಸಲ್ಲಿಸಿದರು. ಇನ್ನು ಕಾರ್ಯಕ್ರಮದಲ್ಲಿ ಹಾಪ್ ಕಾಮ್ಸ್ ಸಂಸ್ಥೆಯ ಅಧ್ಯಕ್ಷರಾದ ಗೋಪಾಲಕೃಷ್ಣ, ಮಾಜಿ ಅಧ್ಯಕ್ಷರು ಹಾಲಿ ನಿರ್ದೇಶಕರಾದ ದೊಡ್ಡಹಾಗಡೆ ದೇವರಾಜ್ರವರು, ನಿರ್ದೇಶಕರಾದ ಮುನೇಗೌಡ, ನಾಗವೇಣಿ, ಶ್ರೀನಿವಾಸ್, ಚಂದ್ರಶೇಖರ್, ವೆಂಕಟೇಶ್, ರಾಜಶೇಖರ್, ಶಿವಮಧು, ಶಶಿಕಲಾ ಜೈಕುಮಾರ್, ಶ್ರೀಮತಿ ಲಕ್ಷ್ಮಿ, ಕದರಪ್ಪ, ನರಸಿಂಹಯ್ಯ ಹಾಗೂ ಬಿಜೆಪಿ ಮುಖಂಡರಾದ ಬಿದರಗೆರೆ ತಿಮ್ಮರಾಜು ಸೇರಿದಂತೆ ಹಾಪ್ ಕಾಮ್ಸ್ ಸಂಸ್ಥೆಯ ಅಧಿಕಾರಿಗಳು ಹಾಗೂ ಸಾರ್ವಜನಿಕರು ಭಾಗವಹಿಸಿದರು.
ಮೊದಲನೇದಾಗಿ ಸಂಘದ ಆಡಳಿತ ಮಂಡಳಿಯ ಉಳಿದ ಅವಧಿಗೆ ಉಪಾಧ್ಯಕ್ಷ ಸ್ಥಾನಕ್ಕೆ ಶ್ರೀಯುತ ಜೆ ನಾರಾಯಣಪ್ಪ ನಾಮಪತ್ರ ಕೊಟ್ಟಿದ್ದಾರೆ. ಇವರಿಗೆ ಸೂಚಕರಾಗಿ ಶ್ರೀ ಜಿ ಆರ್ ಶ್ರೀನಿವಾಸನ್, ಅನುಮೋದಕರಾಗಿ ಎಚ್ ಕೆ ನಾಗಮಣಿ ಮೇಡಮ್ರವರು ಸಹಿ ಮಾಡಿರ್ತಾರೆ. ಈ ನಾಮಪತ್ರ ಪರಿಶೀಲಿಸಲಾಗಿದೆ, ಕ್ರಮಬದ್ಧವಾಗಿದೆ.
ಒಂದೇ ಇರೋದ್ರಿಂದ ಆಯ್ಕೆ.
ಒಂದೇ ಕ್ರಮಬದ್ಧವಾಗಿದೆ. ಸಂಘದ ಆಡಳಿತ ಮಂಡಳಿಯ ಉಳಿದ ಅವಧಿಗೆ ಶ್ರೀಯುತ ಜೆ ನಾರಾಯಣಪ್ಪನವರನ್ನು ಒಬ್ಬರು ಮಾತ್ರ ನಾಮಪತ್ರ ಕೊಟ್ಟಿರೋದ್ರಿಂದ ಇವರು ಉಪಾಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆಯಾಗಿರುತ್ತಾರೆ ಎಂದು.
ಏನು ಹಾಪ್ಕಾಮ್ಸು ಡೈರೆಕ್ಟ್ರಾಗಿ ಆನೇಕಲ್ ತಾಲೂಕಿಂದ ಎನ್ ದೇವರಾಜು ಅವರು ಮತ್ತು ಎಚ್ ನಾಗವೇಣಿ ಅಮ್ಮವರು, ನಾವು ಮೂರು ಜನ ಆಯ್ಕೆಯಾಗಿ ಬಂದಿದ್ವಿ. ಅದೇ ಥರ ಐದು ಜಿಲ್ಲೆಗಳಿದೆ. ಬೆಂಗಳೂರು ನಗರ ಜಿಲ್ಲೆ, ಬೆಂಗಳೂರು ಗ್ರಾಮಾಂತರ, ಕೋಲಾರ ಜಿಲ್ಲೆ, ಚಿಕ್ಕಬಳ್ಳಾಪುರ ಜಿಲ್ಲೆ, ರಾಮನಗರ ಜಿಲ್ಲೆ, ಎಲ್ಲ ಕಡೆಯಿಂದ ಸದಸ್ಯರು ಬಂದಿದ್ದರು. ಕಾಂಗ್ರೆಸ್ಸು ಇಂದ, ಜೆ ಡಿ ಎಸ್ ಇಂದ, ಬಿ ಜೆ ಪಿಯಿಂದ ಎಲ್ಲ ಆಯ್ಕೆಯಾಗಿ ಬಂದಿದ್ದರು. ನಾವಿಲ್ಲಿ Congress, B J P, J D S ಅಂತ ಪಕ್ಷಭೇದ ಮರೆತು ಎಲ್ಲ ಒಗ್ಗಟ್ಟಾಗಿ ಮೊದಲನೇ ಅವಧಿಯಲ್ಲಿ ನಮ್ಮ ಎನ್ ದೇವರಾಜ್ ಅವ್ರನ್ನ ಆನೇಕಲ್ ತಾಲೂಕಿಂದ ಇಲ್ಲಿಗೆ ಅಧ್ಯಕ್ಷರು ಮಾಡಿದರು ಹಾಪ್ಕಾಮ್ಸ್ಗೆ. ಮತ್ತು ಕೋಲಾರ ಜಿಲ್ಲೆಯಿಂದ ಇವರು ಲಕ್ಷ್ಮೀ ಸುಬ್ರಹ್ಮಣ್ಯ ಅನ್ನೋರನ್ನ ಉಪಾಧ್ಯಕ್ಷರಾಗಿ ಆಯ್ಕೆ ಮಾಡಿದರು. ಅದೇ ಥರ ಮತ್ತೆ ತೆರವಾದ ಮೇಲೆ ಅಧ್ಯಕ್ಷ ಸ್ಥಾನ ಮತ್ತು ಈಗ ಕೋಲಾರ ಜಿಲ್ಲೆಯವರಾದಂಥ ಗೋಪಾಲ್ ಕೃಷ್ಣಪ್ಪ ಅವರು ಅಧ್ಯಕ್ಷರಾಗಿ ಹಾಪ್ಕಾಮ್ಸಲ್ಲಿ ಆಯ್ಕೆ ಆಗಿದ್ದಾರೆ. ಈಗ ಉಪಾಧ್ಯಕ್ಷರು ಸ್ಥಾನ ರಿಸೈನ್ ಕೊಟ್ಟಿದ್ದರು ಲಕ್ಷ್ಮೀ ಸುಬ್ರಹ್ಮಣ್ಯವರು. ಅದೇ ರೀತಿ ನಮ್ಮನ್ನು ಈಗ ಆನೇಕಲ್ ತಾಲೂಕಿಂದ, ಅಂದರೆ ಬೆಂಗಳೂರು ನಗರ ಜಿಲ್ಲೆಯಿಂದ ಎಲ್ಲ ಐದು ಜಿಲ್ಲೆಯಿಂದ ಎಲ್ಲ ನಿರ್ದೇಶಕರು ಒಗ್ಗಟ್ಟಾಗಿ ಅವಿರೋಧವಾಗಿ ಆಯ್ಕೆ ಮಾಡಿದ್ದಾರೆ. ನಮ್ಮ ಅಧ್ಯಕ್ಷರಿಗೆ ಮತ್ತು ಮಾಜಿ ನಿಕಟಪೂರ್ವ ಅಧ್ಯಕ್ಷರು, ಹಾಲಿ ಸದಸ್ಯರಿಗೆ ಮತ್ತು ಎಲ್ಲ ನಿರ್ದೇಶಕರಿಗೆ ಆಮೇಲೆ ಅವರು ನಾನು ಉತ್ಪೂರ್ವಕವಾದಂಥ ಅಭಿನಂದನೆಗಳು ಸಲ್ಲಿಸ್ತೀನಿ. ಹಾಗಾಗಿ ಮತ್ತೆ ಎಲ್ಲ ಇಲ್ಲಿ ಸಿಬ್ಬಂದಿ ವರ್ಗ ಇದ್ದಾರೆ, ಅವ್ರಿಗೂ ಸಹ ಆ ಸಿಬ್ಬಂದಿ ವರ್ಗಕ್ಕೆ ಮತ್ತು ನಮ್ಮ ಎಮ್ ಡಿ ಅವರು ಉಮೇಶ್ ಶಂಕರ್ ಮಿರ್ಜಿಯವರಿದ್ದಾರೆ, ಆಮೇಲೆ ಪ್ರಧಾನ ವ್ಯವಸ್ಥಾಪಕರಿದ್ದಾರೆ. ಎಲ್ಲ ಸಿಬ್ಬಂದಿ ವರ್ಗಕ್ಕೆ ಮತ್ತೊಮ್ಮೆ ನಾನು ಉಪ ಅಭಿನಂದನೆಗಳನ್ನು ತಿಳಿಸ್ತೇನೆ. ಮತ್ತು ನಮ್ಮ ಎಲ್ಲ ನಿರ್ದೇಶಕರು ಮತ್ತು ಅಧ್ಯಕ್ಷರು, ಎಲ್ಲ ಆಡಳಿತ ಮಂಡಳಿಗೆ ಮತ್ತೊಮ್ಮೆ ನಾನು ಅವರಿಗೆ ಉತ್ಪೂರ್ವಕವಾದಂಥ ನನ್ನ ಅವಿರೋಧವಾಗಿ ಆಯ್ಕೆ ಮಾಡಿದ್ದಾರೆ ಇವತ್ತು, ಅವರಿಗೆ ಉತ್ಪೂರ್ವಕವಾದಂಥ ಮತ್ತೊಮ್ಮೆ ಧನ್ಯವಾದಗಳು ಹೇಳ್ತೇನೆ. ನಾವು ಈ ಒಂದು ಎಲ್ಲ ನಿರ್ದೇಶಕರು ಮತ್ತು ಏನು ಅಧ್ಯಕ್ಷರಿದ್ದಾರೆ, ಇವತ್ತು ಉಪಾಧ್ಯಕ್ಷರು ನನ್ನ ಮಾಡಿದ್ದಾರೆ, ನಾವೆಲ್ಲ ಪಕ್ಷಭೇದ ಮರೆತು ಈ ಹಾಪ್ಕಾಮ್ಸನ್ನು ಎಲ್ಲ ಇಲ್ಲಿ ಏನು ನೌಕರರ ವೃಂದ ಇದೆ ಒಟ್ಟಿಗೆ ಅವರ ಜೊತೆಗೊಂದಿಗೆ ನಾವು ಇಲ್ಲಿ ಒಳ್ಳೆಯ ಒಂದು ವ್ಯಾವಹಾರಿಕವಾಗಿ ಹಣ್ಣು ಮತ್ತು ಸಂಸ್ಕರಣಾ ಏನು ಕೇಂದ್ರ ಆಗಿದೆ ಇವತ್ತು ಹಾಪ್ಕಾಮ್ಸು, ಇದನ್ನು ಒಳ್ಳೆಯ ಅಭಿವೃದ್ಧಿ ಪಡಿಸ್ಬೇಕು, ಒಳ್ಳೆ ಲಾಭಾಂಶ ಬರಬೇಕು. ಆ ನಿಟ್ಟಿನಲ್ಲಿ ನಮ್ಮ ಅಧ್ಯಕ್ಷರು, ಉಪಾಧ್ಯಕ್ಷ, ಎಲ್ಲ ನಿರ್ದೇಶಕರು ಮತ್ತು ಆಡಳಿತ ಮಂಡಳಿ ಸೇರಿಕೊಂಡು ನಮ್ಮ ಎಲ್ಲ ಸಿಬ್ಬಂದಿ ವರ್ಗದ ಜೊತೆಯಲ್ಲಿ ಒಟ್ಟಾಗಿ ಕೆಲಸ ಮಾಡ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ನನಗೇನು ಉಪ ಉಪಾಧ್ಯಕ್ಷ ಆಯ್ಕೆ ಮಾಡಿದ್ದಾರೆ, ನಾವು ಅಧ್ಯಕ್ಷತೆ ಎಲ್ಲ ನಮ್ಮ ನಿರ್ದೇಶಕರು ಒಟ್ಟುಗೂಡಿ ಆಮೇಲೆ ಸಿಬ್ಬಂದಿ ವರ್ಗದ ಒಟ್ಟುಗೂಡಿ ಇಲ್ಲಿ ಕೆಲಸ ಮಾಡೋದಕ್ಕೆ ನಾನು ಉತ್ಪೂರ್ವಕವಾದಂಥ ಒಂದು ಶ್ರಮೆಯನ್ನು ಹಾಕ್ತೀನಿ ಅಂತ ಈ ಸಂದರ್ಭದಲ್ಲಿ ಎಲ್ಲ ನಮ್ಮ ಅಧ್ಯಕ್ಷರು ಮತ್ತು ನಿರ್ದೇಶಕರು ಮತ್ತು ಆಡಳಿತ ಮಂಡಳಿಗೆ ನಾನು ಉತ್ಪೂರ್ವಕವಾದಂಥ ಮತ್ತೊಮ್ಮೆ ಧನ್ಯವಾದಗಳು ಹೇಳ್ತೇನೆ. ಯಾಕೆಂದರೆ ನಮ್ಮ ಹಾಪ್ಕಾಮ್ಸು ಒಂದು ಒಳ್ಳೆ ಸುಸಜ್ಜಿಸುವಂಥ ಸ್ಥಳದಲ್ಲಿರ್ತಕ್ಕಂಥ ಈ ಒಂದು ಆಪ್ಕಮ್ಸಲ್ಲಿ ನಾವು ಗ್ರೇಡ್ ಅಂತ ತರಿಸೋದು. ಯಾಕೆಂದರೆ ಯಾವುದೇ ಹಣ್ಣು ತರಕಾರಿ ಇರ್ಬೋದು ಎಲ್ಲನೂ ನಾವು ಗ್ರೇಡನ್ನು ತರಿಸಿ ಇಲ್ಲಿ ನಾವು ಒಳ್ಳೆ ರೀತಿಯಲ್ಲಿ ನಾವು ಮಾರ್ಕೆಟು ರೇಟು ದರ ಏನಿರ್ತದೆ ಆ ರೀತಿನಲ್ಲಿ ನಾವು ಒಳ್ಳೆ ಹಣ್ಣನ್ನು ಕೊಡ್ತೀವಿ. ಮಾರ್ಕೆಟಲ್ಲಿ ಅಲ್ಲಿ ಕೆಟ್ಟೋಗಿರ್ತಕ್ಕಂಥವನ್ನು ಕಲಬೆರಕೆ ಮಾಡ್ತವೆ, ಆದರೆ ನಮ್ಮ ಆಪ್ಕಮ್ಸಲ್ಲಿ ಕಲಬೆರಕೆ ಮಾಡಲ್ಲ. ಗ್ರೇಡನ್ನು ನಾವು ಎಲ್ಲ ಆಯ್ದು ಇಲ್ಲಿ ಏನು ಮಳಿಗೆಗಳಲ್ಲಿ ಎಲ್ಲನೂ ಗ್ರಾಹಕರಿಗೆ ಒಳ್ಳೆ ಉತ್ತಮವಾದಂಥ ರೀತಿಯಲ್ಲಿ ನಾವು ಹಣ್ಣು ಹಂಪಲನ್ನು ಮಾರಾಟ ಮಾಡ್ತೀವಿ. ಆಗ ಗ್ರಾಹಕರು ಹೆಚ್ಚಾಗಿ ಯಥೇಚ್ಛವಾಗಿ ನಮ್ಮ ಆಪ್ಕಮ್ಸಲ್ಲಿ ತೆಗೆದುಕೊಂಡು ಈ ಒಂದು ಸಿಬ್ಬಂದಿ ವರ್ಗ ಏನು ಮಾರಾಟ ಮಾಡ್ತಾರೆ ಅವ್ರಿಗೆ ಸಹಕಾರ ಮಾಡಿಕೊಡ್ಬೇಕು. ಈ ಒಂದು ಆಪ್ಕಮ್ಸು ಗ್ರಾಹಕರಿಗೋಸ್ಕರ ಇರೋದು. ಗ್ರಾಹಕರು ಮತ್ತು ರೈತರು ಏನು ಇಲ್ಲಿ ಬಂದು ತರಕಾರಿ ಇರ್ಬೋದು, ಹಣ್ಣು ಹಂಪಲು ಇರ್ಬೋದು, ನಮ್ಮ ಮಳಿಗೆಗೆ ರೈತರ ಸಂಸ್ಥೆ ಇದು, ನಮ್ಮ ಮರಿಗೌಡರು ಕಟ್ಟಿ ಬೆಳೆಸಿದಂಥ ಸಂಸ್ಥೆ ಇದು. ಇವತ್ತು ಅವ್ರ ಆತ್ಮಕ್ಕೆ ಶಾಂತಿ ಸಿಕ್ಕಲಿ. ಇವತ್ತು ಅವ್ರು ಕಟ್ಟಿ ಬೆಳೆಸಿದಂಥ ಸಂಸ್ಥೆ ಮರಿಗೌಡರು. ಆ ಸಂಸ್ಥೆಯಲ್ಲಿ ಇವತ್ತು ನಾವು ನಿರ್ದೇಶಕರಾಗಿ ಇವತ್ತು ಎಷ್ಟೋ ಜನ ಅಧ್ಯಕ್ಷರುಗಳಾಗಿ ಡೈರೆಕ್ಟರ್ಗಳಾಗಿ ಎಲ್ಲ ಇವತ್ತು ಸೇವೆ ಮಾಡ್ತಾ ಇದ್ದಾರೆ ಈ ಆಡಳಿತ ಮಂಡಳಿಯಲ್ಲಿ. ಅವ್ರು ಕಟ್ಟಂಥ ಸಂಸ್ಥೆ ಯಥಾಸ್ಥಿತಿಯಾಗಿ ಇನ್ನೂ ಮುಂದುವರೆದು ಇದು ಯಾವತ್ತೂ ಜೀವಂತವಾಗಿ ಉಳಿಲಿ ಈ ಸಂಸ್ಥೆ ಅಂತ ಎಲ್ಲ ಸಿಬ್ಬಂದಿ ವರ್ಗ ಒಳ್ಳೆ ಕೆಲಸ ಮಾಡಲಿ, ಆಮೇಲೆ ಎಲ್ಲ ಆಡಳಿತ ಮಂಡಳಿಗೆ ಅವ್ರ ಸಹಕಾರ ಇರಲಿ ಅಂತ ಈ ಸಮಯದಲ್ಲಿ ಹೇಳ್ತಾ ಈ ಆಪ್ಕನ್ಸು ಒಂದು ಇತಿಹಾಸದಲ್ಲಿ ಮುನ್ನುಡಿ ಬೆಳೀಲಿ ಅವರು. ಯಾಕೆಂದರೆ ಮರಿಗೌಡರು ಕಟ್ಟಿದಂಥ ದೇಶ ದೇಶಗಳಲ್ಲಿ ನಮ್ಮ ಆಪ್ಕಮ್ಸ್ ಸಂಸ್ಥೆಗಳು ಹೆಸರಿದೆ. ಹಾಗಾಗಿ ನಾವು ಗ್ರಾಹಕರಿಗೆ ಒಳ್ಳೆ ಉತ್ತಮವಾದಂಥ ಏನು ತರಕಾರಿ ಇರ್ಬೋದು, ಹಣ್ಣು ಹಂಪಲು ಇರ್ಬೋದು ನಾವು ಕೊಡ್ತೀವಿ. ಹಾಗಾಗಿ ಇಲ್ಲಿ ದುಡಿತಕ್ಕಂಥ ನೌಕರರು ಎಲ್ರಿಗೂ ಸ್ಪಂದನೆ ಆಗಿ ಅವ್ರ ಸಹಕಾರದಿಂದ ಈ ಒಂದು ಸಂಸ್ಥೆಯಲ್ಲಿ ಬೆಳೆಸ್ಕೊಂಡು ಹೋದ್ರೆ ಅವ್ರಿಗೂ ಒಳ್ಳೆಯದು, ಈ ಸಂಸ್ಥೆ ಇನ್ನೂ ಬೆಳೀಲಿ ಅಂತ ಒಂದು ಭಗವಂತ ಆಶೀರ್ವಾದದಿಂದ ಒಳ್ಳೇದಾಗಲಿ ಅಂತ ಈ ಒಂದು ಸಮಯದಲ್ಲಿ ನನ್ನ ವಿರೋಧವಾಗಿ ಆಯ್ಕೆ ಮಾಡಿದಂಥ ಎಲ್ಲ ನಿರ್ದೇಶಕರಿಗೂ ಅಧ್ಯಕ್ಷರು ಮತ್ತು ನನ್ನ ಆಡಳಿತ ಮಂಡಳಿಗೆ ನಾನು ಉತ್ಪೂರ್ವಕವಾದಂಥ ಧನ್ಯವಾದಗಳು ಹೇಳ್ತೇನೆ. ಅದೇ ರೀತಿ ಸಿಬ್ಬಂದಿ ವರ್ಗಕ್ಕೂ ಧನ್ಯವಾದಗಳನ್ನು ಹೇಳ್ತೇನೆ. ಒಳ್ಳೇದಾಗಲಿ, ನಾವು ಮುಂದಿನ ದಿನಗಳಲ್ಲಿ ಒಳ್ಳೆ ಕೆಲಸ ಮಾಡ್ತೀವಿ ಅಂತ ಈ ಸಮಯದಲ್ಲಿ ಹೇಳಕ್ಕೆ ಇಚ್ಛೆಪಡ್ತೀನಿ.
ಇವತ್ತು ನಮ್ಮ ಹಾಪ್ಕಾಮ್ಸ್ ಸಂಸ್ಥೆಯಲ್ಲಿ ಮೊಟ್ಟ ಮೊದಲನೇ ಬಾರಿಗೆ ನಮ್ಮ ಬೆಂಗಳೂರು ನಗರ ಜಿಲ್ಲೆಯವರು ಅಧ್ಯಕ್ಷ ಉಪಾಧ್ಯಕ್ಷ ಆದಾಗ ಚುನಾವಣೆಗಳು ನಡೀತಾ ಇತ್ತು. ಇವತ್ತು ಎಲ್ಲರೂ ಒಂದು ದೇವರು ಒಳ್ಳೆ ಮನಸ್ಸು ಕೊಟ್ಟು ನಮ್ಮ ಹಾಪ್ಕಾಮ್ಸಲ್ಲಿ ಬೆಂಗಳೂರು ನಗರ ಜಿಲ್ಲೆಯವ್ರನ್ನ ಒಂದು ಉಪಾಧ್ಯಕ್ಷ ಸ್ಥಾನಕ್ಕೆ ತೆರವಾಗಿದ್ದಂಥ ಸ್ಥಾನಕ್ಕೆ ಒಂದು ಅವಿರೋಧವಾಗಿ ಆಯ್ಕೆ ಮಾಡಿದ್ದಾರೆ. ನಮ್ಮ ನಾರಾಯಣಪ್ಪ ಅವ್ರಿಗೆ ನಮ್ಮ ಮಂಡ್ಯ ಆಂಜನೇಯ ಸ್ವಾಮಿ ಒಳ್ಳೆ ಆಯುರ ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ.
ಹಾಗೇನೆ ಈ ಸಂಸ್ಥೆಗೆ ಅವರು ಅರ್ಲಿ ಮಾರ್ನಿಂಗ್ ಬಂದು ಬೆಳಗಿನ ಜಾವ ನಮ್ಮ ಅಧ್ಯಕ್ಷರ ಜೊತೆ ಕೈ ಜೋಡಿಸಿ ಈ ಸಂಸ್ಥೆಯಲ್ಲಿ ಒಂದು ಅಭಿವೃದ್ಧಿಗೆ ಕೈ ಜೋಡಿಸಿ ಅವರು ಅಭಿವೃದ್ಧಿ ಮಾಡಬೇಕು ಅಂತ ತಮ್ಮ ಮುಖಾಂತರ ಕೇಳ್ಕೊತಾ ಇದ್ದೀನಿ.
ಎರಡು ಬಾಕ್ಸ್ ಕೊಡಲಿ.
ಹಾಗೆ ನಮ್ಮ ಈ ಸಂಸ್ಥೆ ಎಲ್ಲ ನಿರ್ದೇಶಕರು, ಮಾಜಿ ಅಧ್ಯಕ್ಷರುಗಳು, ಉಪಾಧ್ಯಕ್ಷರುಗಳು ಎಲ್ಲರೂ ಸೇರಿ ಒಂದು ಐ ಅವಿರೋಧವಾಗಿ ಆಯ್ಕೆ ಮಾಡಿದ್ದಾರೆ. ಎಲ್ರಿಗೂ ಐದು ಜಿಲ್ಲೆ ನಿರ್ದೇಶಕರಿಗೆ ನಾನು ಈ ಒಂದು ಶುಭ ಸಂದರ್ಭದಲ್ಲಿ ಎಲ್ರಿಗೂ ಒಂದು ತುಂಬು ಹೃದಯದ ಶುಭಾಶಯಗಳನ್ನು ಕೋರ್ತಾ ಇದ್ದೀನಿ. ಹಾಗೆ ನಾರಾಯಣಪ್ಪ ಅವರು ಸ್ವಲ್ಪ ಶ್ರಮ ವಹಿಸಿ, ನಾನೇ ಹೇಗೆ ಹಿಂದೆ ಎಲ್ಲ ಮಿನಿಸ್ಟ್ರುಗಳನ್ನು, ಇಲ್ಲಿ ಪಕ್ಷಭೇದ ಇಲ್ಲ, ರೈತರ ಸಂಸ್ಥೆ, ಇಲ್ಲಿ ರೈತರ ಸಂಸ್ಥೆನ ಉಳಿಸೋದಕ್ಕೆ ಹೋರಾಟ ಮಾಡಬೇಕು. ನಮ್ಮದೇ ಆದ ಕೆಲವು ಸಂಸ್ಥೆ ಸಮ ಸಮಸ್ಯೆಗಳಿದೆ. ಇದೆಲ್ಲ ಒಂದು ಮಿನಿಸ್ಟ್ರಿ ಸಿ ಎಮ್ಗೆ ಈಗ ಆಲ್ರೆಡಿ ತಲುಪಿಸಿದ್ದೀವಿ ಏನು ಮಾಹಿತಿ, ಏನು ಕುಂದುಕೊರತೆಗಳಿದೆ ಅಂತ. ಈಗ ನಾರಾಯಣಪ್ಪ ಅವರು, ನಮ್ಮ ಗೋಪಾಲ್ ಕೃಷ್ಣ ಅವರು ಇಬ್ಬರೂ ಜೊತೆಗೂಡಿ ಇಬ್ಬರೂ ಜೋಡೆತ್ತುಗಳ ಕೆಲಸ ಮಾಡಿ ಇಲ್ಲಿ ಸಂಸ್ಥೆನ ಅಭಿವೃದ್ಧಿ ಮಾಡಬೇಕು ಅಂತ ಈ ಮುಖಾಂತರ ಕೇಳ್ಕೊತೇನೆ. ಎಲ್ರಿಗೂ ಧನ್ಯವಾದಗಳು. ತಮಗೂ ಈ ಸಂದರ್ಭದಲ್ಲಿ ಬಂದು ಬಯ ನೀವು ಎಲ್ಲ ಇದು ಮಾಡಿದ್ರ ನಿಮಗೂ ಒಂದು ಧನ್ಯವಾದಗಳನ್ನ ತಿಳಿಸ್ತೀನಿ.
ಏನು ಬೆಂಗಳೂರು ನಗರ ಜಿಲ್ಲೆ ಲಾಲ್ಬಾಗ್ ಲಾಲ್ಬಾಗಲ್ಲಿ ಎಲೆಕ್ಷನ್ ನಡೆದಿದೆ. ಅವಿರೋಧವಾಗಿ ಉಪಾಧ್ಯಕ್ಷರ ಆಯ್ಕೆಯನ್ನು ಅವಿರೋಧವಾಗಿ ಮಾಡಿದಂಥ ನಮ್ಮ ಎಲ್ಲ ಸದಸ್ಯರಿಗೂ ನಾನು ಹೃತ್ಪೂರ್ವಕ ಧನ್ಯವಾದಗಳನ್ನು ಹೇಳ್ತೇನೆ. ಅದೇ ರೀತಿ ನಮ್ಮ ಭಾಗದಿಂದ ನಾರಾಯಣಪ್ಪ ಅವರು, ದೇವರಾಜು ಮತ್ತು ನಾಗವೇಣಿ ಇವರ ಮೂವರು ಆಶ್ರಯದಲ್ಲಿ ಪ್ಲಸ್ ಇನ್ನು ಮಿಕ್ಕಿದ ಡೈರೆಕ್ಟರ್ಗಳ ಸಮ್ಮುಖದಲ್ಲಿ ಇವತ್ತು ಬಂದಿದ್ದಾರೆ. ಈ ಅವ್ರನ್ನ ಅವಿರೋಧವಾಗಿ ಆಯ್ಕೆ ಮಾಡಿದ್ದಾರೆ. ಮತ್ತು ಅವರು ರೈತರ ಬಗ್ಗೆ ಕಾಳಜಿ ಇದೆ ಮತ್ತು ಜಿಲ್ಲಾ ಪಂಚಾಯತಿಯಲ್ಲಿ ಕೆಲಸ ಮಾಡಿದಂಥ ಅನುಭವ ಇದೆ. ಅವರು ಎಲ್ಲ ಆಫೀಸ್ಗಳಲ್ಲಿ ಹೋದರೂ ಕೂಡ ಅವರು ಎದೆ ತಟ್ಟಿ ಮತ್ತು ಟೇಬಲ್ ತಟ್ಟಿ ಕೆಲಸ ಮಾಡೋಂಥ ಅವರಿಗೆ ಅವಕಾಶ ಇನ್ನು ಮುಂದಿನ ದಿನಗಳಲ್ಲಿ ಹೆಚ್ಚಿನ ರೀತಿಯಲ್ಲಿ ಕೊಡಲಿ. ಈ ನಾವು ಅವರಿಗೆ ಈ ನಮ್ಮ ರೈತರ ಪರವಾಗಿ ಮತ್ತು ನಮ್ಮ ಆನೇಕಲ್ ನಾಗರಿಕರ ಪರವಾಗಿ, ರೈತರ ಪರವಾಗಿ ಅವರಿಗೆ ಹೃತ್ಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸ್ತೇವೆ.
ನಂಜಾರೆಡ್ಡಿ ಅಂತ. ನಮ್ಮ ನಾರಾಯಣಪ್ಪ ಅವರು ಇವತ್ತು ಬಂದಿದ್ದಾರೆ. ಸಹಕಾರ ಸಂಸ್ಥೆಯಲ್ಲಿ ಅವಿರೋಧ ಆಯ್ಕೆ ಅಂದರೆ ಅದು ಮೂಲ ತತ್ವ ಸಿದ್ಧಾಂತ. ಜೊತೆಗೆ ಈ ಹಿಂದೆ ಜಿಲ್ಲಾ ಪಂಚಾಯತ್ ಇರ್ಬೋದು, ಒಂದು ಶೈಕ್ಷಣಿಕ ಸಂಸ್ಥೆಗಳಿರ್ಬೋದು, ಪ್ರತಿಯೊಂದರಲ್ಲೂ ಅವರು ಅವರ ಒಂದು ಸೇವೆಯನ್ನು ಕೊಟ್ಟಿದ್ದಾರೆ. ಖಡಕ್ಕಾಗಿ ಮಾತಾಡೋಂಥ ವ್ಯಕ್ತಿ ಇವತ್ತು ಅವ್ರಿಗೆ ಆ ಖಡಕ್ ವಿಧದಲ್ಲೇ ಕೊಟ್ಟಿದ್ದಾರೆ. ಬೇರೆ ಜಿಲ್ಲೆಯವ್ರು ಹೇಳಿದ್ರು ಉಪಾಧ್ಯಕ್ಷ ಆದ್ರೇನು ಅಧ್ಯಕ್ಷ ಸ್ಥಾನ ವಹಿಸ್ಕೊಂಡು ವಹಿವಾಟು ನಡೆಸ್ಬೇಕಂತ. ಈ ಒಂದು ಅವಧಿನಲ್ಲಿ ಸಂಸ್ಥೆ ಕೆಳ ಹಂತಕ್ಕೆ ಬಂದಿದ್ದನ್ನ ಇಂದಿನ ದೇವರಾಜ್ ಅವರು ಪ್ರತಿಯೊಬ್ಬರು ಸಹಕಾರದಿಂದ ಒಂದು ನಷ್ಟದಲ್ಲಿದ್ದ ಒಂದು ಸಂಸ್ಥೆಯನ್ನ ಬ್ಯಾಲೆನ್ಸ್ ಮಾಡಿದ್ದಾರೆ. ಪ್ರತಿಯೊಬ್ಬರು ಇಂದಿನ ಆಡಳಿತ ಮಂಡಳಿಯವರು ಸದಸ್ಯರು ಭಾರಿ ಅಧೋಗತಿಗೆ ಹೋಗಿದೆ ಅಂದರು. ಅದನ್ನ ದೃಢ ಸಂಕಲ್ಪದಿಂದ ದೇವರಾಜ್ ಅವರು ನಡೆಸ್ಕೊಟ್ಟಿದ್ದಾರೆ. ಈ ಮೆಟ್ಲಾಗಿ ನಡೀತಾ ಇದೆ. ಈಗಿರೋ ಅಧ್ಯಕ್ಷರು ನುರಿತರವರಾಗಿದ್ದಾರೆ, ಹಿಂದೇನೂ ಅಧ್ಯಕ್ಷರಾಗಿದ್ದರು, ಈಗಲೂ ಆಗಿದ್ದಾರೆ. ಈ ಒಂದು ಯಾವುದೇ ಒಂದು ಸಹಕಾರ ಸಂಸ್ಥೆಯಲ್ಲಿ ಅವಿರೋಧದ ಆಯ್ಕೆ ಅಂದರೆ ಒಳ್ಳೆಯ ಆಡಳಿತ ಚುಕ್ಕಾಣಿ ಹಿಡಿದಿದ್ದಾರೆ ಅನ್ನೋದನ್ನ ಮಾತ್ರ ಈ ಒಂದು ಕೆಲವು ವಿಷಯಗಳನ್ನ ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೇನೆ. ಮುಂದೆ ನಾರಾಯಣಪ್ಪ ಅವರು ಹೆಚ್ಚಿನ ಒಂದು ಆದ್ಯತೆ ಕೊಟ್ಟು ಒಂದು ಉಪಾಧ್ಯಕ್ಷರ ಸ್ಥಾನವನ್ನು ಕಾದಿರಿಸ್ಕೊಂಡು ಆ ಒಂದು ಕಾರ್ಯಚಟುವಟಿಕೆಗಳಲ್ಲಿ ಭಾಗಿಯಾಗ್ತಾರೆ ಅಂತೇಳಿ ನನ್ನ ಸ್ವಂತ ಅಭಿಪ್ರಾಯದಿಂದ ಹೇಳ್ತಾ ಇದ್ದೇನೆ.
ಚುನಾವಣೆ ಮಾಡಿದ್ವಿ ಉಪಾಧ್ಯಕ್ಷರಾಗಿ. ಅವರು ಒಳ್ಳೆಯ ಕೆಲಸಗಾರರು, ಒಳ್ಳೆಯ ಕೆಲಸ ಮಾಡ್ತಾರೆ ಅಂತೇಳಿ ನನಗೆ ನಂಬಿಕೆ ಇದೆ. ನನ್ನ ಜೊತೆಯಲ್ಲಿ ಅವರು ಸೇರಿಕೊಂಡು ಇವತ್ತು ಈ ಸಂಸ್ಥೆನ ಒಳ್ಳೆಯ ಸಂಸ್ಥೆ ಒಳ್ಳೆಯ ಹೆಸರು ತರಬೇಕು ಅಂತೇಳ್ಬಿಟ್ಟು ನಾನು ಅವರಲ್ಲಿ ಕೇಳ್ಕೊಳ್ತೇನೆ.
ಹಾಪ್ಕಾಮ್ಸ್ನಲ್ಲಿ ಇವತ್ತು ತೆರವಾಗಿದ್ದಂಥ ಉಪಾಧ್ಯಕ್ಷರ ಸ್ಥಾನಕ್ಕೆ ಚುನಾವಣೆ ನಿಗದಿಯಾಗಿತ್ತು. ಆದರೆ ಎಲ್ಲ ನಿರ್ದೇಶಕರುಗಳು ಒಮ್ಮತದಿಂದ ಸರ್ವಾನುಮತವಾಗಿ ಒಂದೇ ಒಂದು ಅಭ್ಯರ್ಥಿ ಹೆಸರನ್ನು ನಾರಾಯಣಪ್ಪನವರು ಆನೇಕಲ್ ತಾಲೂಕಿನ ಪ್ರತಿನಿಧಿಸ್ತಾರೆ. ಅವ್ರದ್ದು ಒಂದೇ ಅರ್ಜಿ ಹಾಕ್ಸೋದ್ರ ಮುಖಾಂತರ ಅವಿರೋಧ ಆಯ್ಕೆ ಮಾಡಿದ್ದಕ್ಕೆ ಎಲ್ಲ ನಿರ್ದೇಶಕರು ಮತ್ತು ಆಡಳಿತ ಮಂಡಳಿ ಸದಸ್ಯರಿಗೆ ನನ್ನ ಹೃತ್ಪೂರ್ವಕವಾದ ಧನ್ಯವಾದಗಳು. ಸನ್ಮಾನ್ಯ ನಾರಾಯಣಪ್ಪನವರು ಯುವಕರಿದ್ದಾರೆ, ಜಿಲ್ಲಾ ಪಂಚಾಯಿತಿಯಲ್ಲಿ ಸದಸ್ಯರಾಗಿ ಕೆಲಸ ಮಾಡಿದ್ದಾರೆ. ಅವರು ರಾಜಕೀಯ ಜೀವನದುದ್ದಕ್ಕೂ ಭಾಳ ಅನೇಕ ಸಂಘ ಸಂಸ್ಥೆಗಳ ಕೆಲಸ ಮಾಡ್ಕೊಂಡು ಬಂದಿದ್ದಾರೆ. ದಯಮಾಡಿ ಅವರು ಉಪಾಧ್ಯಕ್ಷರಾಗಿದ್ದಕ್ಕೆ ಅವರದ್ದು ಕಾಲದಲ್ಲಿ ಏನಾದರೂ ಚಾಪು ಒತ್ತಂಥ ಕೆಲಸನ ಹಾಪ್ಕಾಮ್ಸ್ನಲ್ಲಿ ಮಾಡಬೇಕು. ಚೇರ್ಗಳು ಬರ್ತದೆ ಹೋತದೆ, ಹುದ್ದೆ ಸಿಕ್ಕಿದಾಗ ಆ ಹುದ್ದೆಗೆ ಏನಾದರೂ ನಾವು ಗೌರವ ತಂದಿದ್ದೀವಾ, ಈ ಹುದ್ದೆ ತಗೊಂಡಿದ್ದಕ್ಕೆ ನಾನು ಈ ಸಂಸ್ಥೆಗೆ ಏನಾದರೂ ನಾನು ಹೆಜ್ಜೆ ಗುರುತು ಬಿಟ್ಟಿದ್ದೀನಾ ಅಂತ ಒಂದು ಹೆಜ್ಜೆ ಗುರುತನ್ನ ನಾರಾಯಣಪ್ಪನವ್ರು ಬಿಡಬೇಕು. ಅಧ್ಯಕ್ಷರು ಅಭೂತಪೂರ್ವವಾಗಿ ಅವರು ಬಹಳ ವಯಸ್ಸಾಗಿದೆ ಅಂತ ಅನೇಕ ಟೀಕೆಗಳ ನಡುವೆ ಅವರ ಅಧ್ಯಕ್ಷರು ಮಾಡಿದಾಗ ಭಾಳ ಜನ ಮಾತಾಡಿದ್ವಿ. ಇವತ್ತು ಅದನ್ನೆಲ್ಲ ಹೋಗಲಾಡಿಸಿ ಸುಮಾರು ಅರವತ್ತು ಕಿಲೋಮೀಟ್ರ್ ದೂರದಿಂದ ಬೆಳಗಿನ ಜಾವ ಆರು ಗಂಟೆಗೆ ಸಂಸ್ಥೆಗೆ ಬಂದು ಎರಡೂವರೆ ಮೂರು ಗಂಟೆಗೆ ಮಾರ್ಕೆಟ್ಗಳು ವಿಸಿಟ್ ಮಾಡಿ ರೇಟ್ ಲಿಸ್ಟು ಇನ್ನೊಂದು ಮತ್ತೊಂದು ಭಾಳ ಕಟ್ಟುನಿಟ್ಟಾಗಿ ಕ್ರಮ ತಗೊತಾ ಇದ್ದಾರೆ. ಅವ್ರಿಗೆ ಸಾಥಾಗಿ ನಿಂತು ನಾರಾಯಣಪ್ಪನವರು ಮತ್ತು ನಾ ಗೋಪಾಲಕೃಷ್ಣಪ್ಪನವರು ಇಬ್ಬರು ಜೋಡೆತ್ತುಗಳಾಗಿ ಈ ಸಂಸ್ಥೆಯನ್ನು ಮುಂದಕ್ಕೆ ಎಳೆದೊಯ್ಬೇಕು, ಯಶಸ್ವಿ ಕಾರ್ಯಕ್ರಮಗಳನ್ನು ಮಾಡಬೇಕು. ಅವಿರತವಾಗಿ ಸಂಸ್ಥೆಯ ಪರವಾಗಿ ಅವರ ನಿತ್ಯ ನಿರಂತರವಾಗಿ ಸೇವೆ ಇರಲಿ ಅಂತ ಈ ಸಂದರ್ಭದಲ್ಲಿ ಕೋರ್ತಾ ನನ್ನ ಎರಡು ಮಾತಾಡಲಿಕ್ಕೆ ಅವಕಾಶ ಕೊಟ್ಟು ತಮಗೆಲ್ಲರೂ ವಂದಿಸಿ ನನ್ನ ಮಾತು ಮುಗಿಸ್ತಾ ಇದ್ದೀನಿ.